ನಾನು ಫಸ್ಟ್ thanks ಹೇಳ್ಬೇಕಾಗಿರೋದು ನಮ್ಮ ಸಂತೋಣನ್ಗೆ. ಯಾಕಂದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ದುಡುಗನ್ನ ಕರ್ಕೊಬಂದು ಹೀರೋ ನೀನ್ ಮಾಡು ಅಂತ ಹೇಳ್ತಾರಲ್ಲ, ಫಸ್ಟ್ thanks ಸಂತೋಣನ್ಗೆ ಹೇಳ್ಬೇಕು. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಹೀರೋ ಅಂದ್ರೆ ಫುಲ್ ಆಗಿರ್ಬೇಕು, ಹೀಗಿರ್ಬೇಕು ಅಂತಂದ್ರು. ಸಂತೋಣ ಫಸ್ಟ್ ಮೀಟ್ ಅಲ್ಲಿ ಹೇಳಿದ್ರು, ಒನ್ ವೀಕ್ ಟೈಮ್ ಕೊಡಿ ಅಂದ್ರು. ಓಕೆ ಸರ್, ನೆಕ್ಸ್ಟ್ ಯಾವಾಗ ಸಿಗ್ಲಿ? ನಾನು ದುಬೈಗೆ ಹೋಗ್ತಾ ಇದ್ದೀನಿ, ಒನ್ ವೀಕ್ ಬಿಟ್ಟು ಬರ್ತೀಯಾ ಅಂತಂದ್ರು. ಒನ್ ವೀಕ್ ಅಂದ್ಬಿಡೋದು. ಸಂತಣ್ಣ ಡೈರೆಕ್ಟರು ಇದಕ್ಕಿಂತ ಫಸ್ಟ್ ಒಬ್ರು ಡೈರೆಕ್ಟರ್ ಹತ್ರ ಹೋಗಿದ್ದು, ಸಮಥಿಂಗ್ ಸಮಥಿಂಗ್ ಏನೋ ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡೋದು ಅಣ್ಣ, ನೀನು ಹೀರೋ ಆಗ್ಲೇಬೇಕು, ಏನ್ ಮಾಡ್ತೀರಾ? ನೀನೇ ಚೂಸ್ ಮಾಡಪ್ಪ ಡೈರೆಕ್ಟರ್ನ. ಆಮೇಲೆ ಓ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು, ಪ್ರೊಡ್ಯೂಸರ್ ಇದಾರೆ, ಡೈರೆಕ್ಟ್ ಇಲ್ಲ, ನಾನು ಹೀರೋ ಆಗ್ಬೇಕು ಆಸೆ. ಯಾಕಂದ್ರೆ ನಿಮ್ಗೆ ಗೊತ್ತು, ಹೀರೋ ಆಗ್ಬೇಕು ಅಂತಂದ್ರೆ ಎಲ್ಲರೂ ಹೇಳ್ತಾರೆ ಕಾಮನ್ ಆಗಿ ಬ್ಯಾಕ್ಗ್ರೌಂಡ್ ಇರ್ಬೇಕು, ಫೈನಾನ್ಸ್ ಇರ್ಬೇಕು, ಇಲ್ಲ ಮಿನಿಸ್ಟರ್ ಮಕ್ಕಳಾಗಿರ್ಬೇಕು, ಇಲ್ಲ ಪೊಲಿಟಿಷಿಯನ್ ಆಗಿರ್ಬೇಕು, ಸರಿ ಇಲ್ಲ ಲೈಕ್ ಸಿನಿಮಾದವರಾಗಿರ್ಬೇಕು, ಇಲ್ಲ ಒಳ್ಳೆ ರಿಯಲ್ ಎಸ್ಟೇಟ್ ಮಕ್ಕಳಾಗಿರ್ಬೇಕು. ಬಟ್ ನನ್ನ ಹತ್ರ ಏನೂ ಇಲ್ಲ. ಆದ್ರೂ ನನ್ನ ನಂಬಿ ಇಲ್ಲಿಗೆ ತಂದು ನಿಲ್ಸಿದಾರೆ ಅಂದ್ರೆ ಫಸ್ಟ್ ನಾನು ಸಂತೋಣಿಗೆ thanks ಹೇಳ್ಬೇಕು. ಇಷ್ಟು ಬಿಗ್ ಇವೆಂಟ್ ಮಾಡ್ತಾ ಇದಾರೆ, ನನ್ನ ನನ್ನ ನಂಬಿ ನನ್ನ ನಂಬಿ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂದ್ರೆ ನನ್ನ ಲೈಫಲ್ಲಿ ಸಾರಿ ನನ್ನ ಲೈಫಲ್ಲಿ ನಾನು I can't ಅಷ್ಟು ನಂಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಾನು ಲೈಕ್ ಮಾಡ್ಬೇಕು ಅಂತ ಹೊರಟಾಗ ಯಾರು ಮಾಡೋದು ಅಂತಂದಾಗ ಯತಿರಾಜ್ ಸರ್ ಜೊತೆ ಫಸ್ಟ್ ಒಂದ್ಸರಿ ಏನೋ ಡಿಸ್ಕಷನ್ ಆಗಿತ್ತು. ಸರ್ ಮೂವಿ ಮಾಡ್ಬೇಕು, ಏನ್ ಮಾಡೋಣ, ಆಯ್ತು ಬನ್ನಿ ಮನ್ವಿತ್ ಮಾತಾಡೋಣ ಅಂದ್ರು. ಜಸ್ಟ್ ಹೋದ ಚನ್ನಪಟ್ಟಣ ಶೂಟಿಂಗ್ ನಡೀತಾ ಇತ್ತು, ಬಾಂಬೆ ಹೇಳ್ತಾ ಐತೆ ಅಂತ. ಸೊ ಹೋದ ಫಸ್ಟ್ ಸಂತೋಣ, ನನಗೆ ಭಯ, ಆಲ್ರೆಡಿ ಒಂದ್ ರಿಜೆಕ್ಟ್ ಆಗಿದೆ ಡೈರೆಕ್ಟ್ರು, ಅಯ್ಯೋ ಇನ್ನೆಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾರೋ ಇನ್ನೆಲ್ಲಿ ರಿಜೆಕ್ಟ್ ಮಾಡ್ಬಿಡ್ತಾರೋ ಅಂತ ಭಯ ಭಯ. ನಾನು ಎಷ್ಟು ದೇವ್ರು ಬೇಡಿದೀನಿ ಅಂದ್ರೆ, ಅಪ್ಪ ಸಾಯಿಬಾಬಾ ತಂದೆ ಒಪ್ಕೊಬಿಟ್ರೆ ಸಾಕಪ್ಪ, ನನಗೇನೋ ನೀರು ಹೋಗ್ಬೇಕು. ಆಲ್ರೆಡಿ ಒಬ್ರು ರಿಜೆಕ್ಟ್ ಮಾಡಿದ್ರೆ, ಅಡ್ವಾನ್ಸ್ ಆಗಿ ರಿಜೆಕ್ಟ್ ಆಗಿದೆ, ಇವನು ರಿಜೆಕ್ಟ್ ಮಾಡ್ಬಿಟ್ರೆ ಮುಗೀತ್ ನನ್ ಕತೆ. ನನ್ನ ಹತ್ರ ಅಂತೂ ದುಡ್ಡಿಲ್ಲ ಪ್ರೊಡ್ಯೂಸ್ ಮಾಡಕ್ಕೆ, ನನ್ನ ನಂಬಿ ಬರ್ತಾರೋ ಬಿಡ್ತಾರೋ ದೇವ್ರಿಗೆ ಗೊತ್ತು. ಮಾಡಿ ರಿಕ್ವೆಸ್ಟ್ ಮಾಡಿ ಆಮೇಲೆ ಯತಿರಾಜ್ ಸರ್ ಓಕೆ ಮಾಡಿದ್ರು. ಮತ್ತೆ ನನ್ನ ಫಸ್ಟ್ ನೋಡಿ ಯತಿರಾಜ್ ಸರ್, ನಾನಂದೆ ನನಗೆ ಬೇರೆ ಭಯ ಸ್ಟಾರ್ಟ್ ಆಯ್ತು ಅವ್ರು ಕಾಸ್ಟಿಂಗ್ ಮಾಡೋದ್ ನೋಡಿ. ಎಲ್ ನಾನು ಹೊಸಬ, ನಿಮ್ಮ ಅಮ್ಮನ ಕ್ಯಾರೆಕ್ಟರ್ ಮನ್ವಿ ಸಂಗೀತ ಮೇಡಮ್, ಸಂಗೀತ ಮೇಡಮ್, ಅಯ್ಯೋ ದೇವ್ರೆ, ನಿಮ್ಮ ನಿಮ್ಗೆ ಹೀರೋಯಿನ್ ಆಗಿ ಶ್ರಾವ್ಯ, ನಾನ್ ಮಾತ್ರ ಹೊಸ, ಎಲ್ಲರೂ ನೋಡಿದ್ರೆ ಒಳ್ಳೆ ಸೀನಿಯರ್ಸ್, ಏನ್ ಮಾಡೋದು ಅಂತ ಗೊತ್ತಾಗದೆ ತುಂಬಾ ಕಷ್ಟಪಟ್ಟು ಯತಿರಾಜ್ ಸರ್ ರಿಯಲಿ ನಾನು ಇಲ್ಲಿ ಬಂದು ನಿಂತ್ಕೊಳ್ಳೋಕೆ ಮತ್ತೆ ಸಾಂಗ್ಗಳು ಇಷ್ಟು ಅದ್ಭುತವಾಗಿ ಬರಕ್ಕೆ ಯತಿರಾಜ್ ಸರ್ ಕಾರಣ. ಮತ್ತೆ ನನಗೆ ಮದನ್ ಹರಣಿ, ಮದನ್ ಸರ್ ಮತ್ತೆ ಹರಣಿ ಮೇಡಮ್ ಬಗ್ಗೆ ಮಾತಾಡ್ಲೇಬೇಕು. ಫಸ್ಟ್ ಹೇಳ್ಬಿಟ್ಟೆ, ಮೇಡಮ್ ನೋಡಿ ಪ್ಲೀಸ್ ಅಂತ. ಅವ್ರು ಮನ್ವೀತ್ ನೀನ್ ತಲೆ ಕೆಡ್ಸ್ಕೊಬೇಡ, ನೀನ್ ಹೀರೋ ಅಷ್ಟೇ, ನೀನ್ ಹೀರೋ ಅಷ್ಟೇ, ನನ್ಗೆ ಸ್ಟಾರ್ ಆದ್ರೂ ಹೀರೋನೇ, ಹೊಸಬ ಆದ್ರೂ ಹೀರೋನೇ, ನನ್ಗೇನು ಹೀರೋ ಅಷ್ಟೇ ಅಂದ್ರು. ಸೊ ಅದನ್ನ ಅವರು ಅಲ್ಲಿ ತೋರಿಸಿದ್ದಾರೆ. Thank you so much sir, Madan sir, Rajani madam. ಮತ್ತೆ ವಿದ್ಯಾ ನಾಗೇಶಣ್ಣ ಅವ್ರ ಬಗ್ಗೆ ಹೇಳಬೇಕು. ನಾನು ಅಷ್ಟು ಚೆನ್ನಾಗಿ ಕಾಣ್ಬೇಕಿದ್ರೆ ಕಾರಣ ವಿದ್ಯಾ ನಾಗೇಶಣ್ಣ. ಆಲ್ವೇಸ್ ಹೇಳ್ತಾ ಇದ್ರು, ಮನ್ವಿತ್ ಇದನ್ನ ರೆಡಿ ಮಾಡ್ಕೊಳ್ಳಿ, ಇದನ್ನ ರೆಡಿ ಮಾಡ್ಕೊಳ್ಳಿ ಅಂತ. So thank you so much Vidya Nageshana. ಮತ್ತೆ ಯತಿರಾಜ್ ಸರ್, ನಾನು ಎಲ್ ಕೆ ಜಿ ಹುಡುಗನ್ನ ತಗೊಬಂದು ಇವಾಗ ಪಿ ಯು ಸಿಗೆ ತಂದು ಕೂರಿಸಿ ಎಕ್ಸಾಮ್ ಬರ್ಸಿದ್ದಾರೆ ನನಗೆ. ಎಲ್ ಕೆ ಜಿಯಿಂದ ಏನೋ ಓದ್ಕೊಂಡು ಬಂದಿದ್ದೀನಿ, ಪಿ ಯು ಸಿಗೆ ತಗೊಂಡು ಎಕ್ಸಾಮ್ ಬರ್ಸಿದ್ದಾರೆ. ರಿಸಲ್ಟ್ ಯಾವಾಗ ರಿಸಲ್ಟು, ನನ್ನ ಸಿನಿಮಾ ಯಾವಾಗ ರಿಸಲ್ಟ್ ರಿಲೀಸ್ ಆಗುತ್ತೆ ಆ ದಿನ ನನ್ನ result. Thank you so much Yathiraj sir. Two minutes sir, please. Two minutes sir, two minutes, two minutes sir, please. So thank you so much. ಮತ್ತೆ ಇಷ್ಟು ಬ್ಯೂಟಿಫುಲ್ ಆಗಿ ಬರ್ಬೇಕಾದ್ರೆ ಸಾಂಗ್ ಕಾರಣ ನಮ್ಮ ವಿಜಯ್ ರೀಸಾ, ನನ್ನ ಹಿತೈಷಿ, ಫ್ರೆಂಡು, ರಿಲೇಟಿವ್, ಅಣ್ಣ, ತಮ್ಮ, ಏನ್ ಬೇಕಾದ್ರೆ ಅನ್ಕೋಬಹುದು. ಸೊ ಎಲ್ಲಾ ರೀತಿ ನಂಗೆ ಸಪೋರ್ಟ್ ಮಾಡಿದ್ರು. ಮತ್ತೆ ನನ್ಗೆಲ್ಲ ಸಪೋರ್ಟ್ ಮಾಡಿರೋಂತ ಎಲ್ರಿಗೂ ತುಂಬಾ thanks. ಮತ್ತೆ ನಾನು ಹೇಳಲೇಬೇಕು, ಪ್ಲೀಸ್ ಸಾರಿ, ಟೂ ಮಿನಿಟ್ಸ್ ತಗೋತೀನಿ ಸರ್, ಬೇಜಾರ್ ಮಾಡ್ಕೋಬೇಡಿ. ಟೂ ಮಿನಿಟ್ಸ್ ನನ್ನ ಬಗ್ಗೆ ಪರ್ಸನಲ್ ಹೇಳ್ಕೊತೀನಿ, ಆ, ಅದಕ್ಕೋಸ್ಕರ ಟೂ ಮಿನಿಟ್ಸ್ ಅಷ್ಟೇ ಕೇಳ್ತಾ ಇರೋದು. ಸೊ ನಾನು ಆ, ಯಾವ್ದೋ ಒಂದು ಹಳ್ಳಿಯಿಂದ ಬಂದವನು. ನಾನು ನೋಡಿ ನಾನು ಓದಿದ್ದು ಎಂ ಬಿ ಎ. ಸೊ ನಾನು ವಾಪಸ್ ನನ್ನ ಮನೆಗೆ ಹೋಗ್ಬೇಕಿದ್ರೆ ನಮ್ಮ ಅಪ್ಪ ಕೇಳಿದ್ರು, ಜಮೀನು ಕೆಲಸ ಮಾಡ್ತಾರೆ, ನಮ್ಮಪ್ಪ ರೈತ, ಈಗಲೂ ರೈತ, ಕೆಲಸ ಮಾಡ್ತಾ ಇದಾರೆ. ಹೋಗ್ತಿದ್ದಾಗೆ ಕೇಳಿದ್ರು, ಏನ್ ಮಾಡ್ತಾ ಇದೆ ಮಗನೇ? ಸಿನಿಮಾ ಅಂದೆ. ಸಿನಿಮಾ ಅಂದಿದಂಗೆ ಫಸ್ಟ್ ಅವ್ರು ಹೇಳಿದ್ರು, ಅವ್ರ ಕಣ್ಣಲ್ಲಿ ನೀರ್ ಬಂತು. ಏನಕ್ಕಪ್ಪ ಏನಕ್ಕೆ ಕೇಳ್ತಾ ಇದ್ದೀರಾ ಅಂದೆ. ನೋಡು, ಸಿನಿಮಾ ಅನ್ನೋದು ದೊಡ್ಡ ದೊಡ್ಡ ಪೊಲಿಟಿಷಿಯನ್ ಮಕ್ಕಳು, ಸೆಲೆಬ್ರಿಟೀಸ್ ಮಕ್ಕಳು, ಮತ್ತೆ ಹೀರೋ ಲೈಕ್ ಹೀರೋ ಮಕ್ಕಳು, ಫೈನಾನ್ಷಿಯಲ್ ರಿಯಲ್ ಎಸ್ಟೇಟ್ ಮಕ್ಕಳೇ ಏನು ಮಾಡ್ಕೊಳಕ್ಕಾಗಿಲ್ಲ, ನೀನೇನೋ ಮಾಡ್ತೀಯ ಅಂದ್ರು. ಸೊ ನಾನು ಅದನ್ನ ಚಾಲೆಂಜ್ ಆಗಿ ತಗೊಂಡು ಮಾಡ್- ಮಾಡಿದ್ದೀನಿ, ಸಂಜು ಮಾಡಿದ್ದೀನಿ. ಸೊ ದಯವಿಟ್ಟು ನಮ್ಮ ಅಪ್ಪ ಅಮ್ಮ ನಿಮ್ ಮಡ್ಲಿಗೆ ಹಾಕಿದ್ದಾರೆ. ಸೊ ಅವ್ರ ಮಾತು ಸುಳ್ಳು. ಬರೀ ಸೆಲೆಬ್ರಿಟೀಸ್ ಮಕ್ಕಳು, ಪೊಲಿಟಿಷಿಯನ್ ಮಕ್ಕಳು ದುಡ್ಡಿದ್ರೆ ಅಷ್ಟೇ ಸಿನಿಮಾ ಅಲ್ಲ. ಯಾರ್ ಬ ಯಾರ್ ಬೇಕಾದ್ರೆ ಬಂದು ಅವ್ರ ಟ್ಯಾಲೆಂಟ್, ಡೆಡಿಕೇಶನ್ ಇದ್ರೆ ಯಾರು ಬಂದು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನಾನ್ ತೋರ್ಸ್ಬೇಕು. ನಾನು ಅದನ್ನ ತೋರ್ಸ್ಬೇಕು ಕರ್ನಾಟಕ ಜ- ಜನತೆಗೆ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ, ನನಗೆ ಸಪೋರ್ಟ್ ಮಾಡಿ, ನಮ್ ಸಂಜು ಮೂವಿಗೆ ಸಪೋರ್ಟ್ ಮಾಡಿ. ಸಂಜು ಮೂವಿ ಗೆದ್ರೆ ನಾನ್ ಗೆದ್ದಂಗೆ. ದಯವಿಟ್ಟು ಇಷ್ಟೊತ್ತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಮೇಡಮ್ಗೆ, ಯತಿರಾಜ್ ಸರ್ಗೆ, ಯತಿರಾಜ್ ಸರ್ಗೆ, ಯಾಕಂದ್ರೆ ಮ್ಯೂಸಿಷಿಯನ್ Yathiraj sir two minutes request ಕೇಳ್ಕೊಂಡೆ. Yathiraj sir, again special thanks to Yathiraj sir. ಮತ್ತೆ ಒನ್ ಮಿನಿಟ್ ಅಗೇನ್ ಒಂದು ಸಾರಿ ತರ್ಟಿ ಸೆಕೆಂಡ್ಸ್ ಸಂಗೀತ ಮೇಡಮ್. ನಾನು ಸ್ಟಾರ್ಟಿಂಗ್ ಸಂಗೀತ ಮೇಡಮ್ ಜೊತೆ ಮಾಡ್ಬೇಕು, ರಿಹರ್ಸಲ್ ಮಾಡಕ್ಕೆ ಸ್ವಂತ ಫ್ಲಾಟ್ ಎಲ್ಲ ಮಾಡ್ತಾ ಇದ್ದು. ಸಂಗೀತ ಮೇಡಮ್ ನನ್ಗೆ ಭಯ, ಅಯ್ಯೋ, ಏನೇನೋ ಭಯ ಏನಪ್ಪ ಆಗುತ್ತೆ ಅಂತ. ಅವ್ರು ಒಂದೇ ಹೇಳಿದ್ದು, ಮನ್ವಿತ್ ನಿನ್ ಐಸಲ್ಲಿ ಏನೋ ಒಂದ್ ಇದೆ, something your achieve no life, ಏನೋ ಅಚೀವ್ ಮಾಡ್ತೀನಿ ನಿನ್ ಜೀವನದಲ್ಲಿ, ಕೂಲ್ ಆಗಿರೋ ಅಂದ್ರು.